ಮನೆ ಮೇಲೆಯೇ ವಿದ್ಯುತ್ ಕಂಬ ಬೀಳಿಸಿದ ಕಾಡಾನೆ. hassan ಜಿಲ್ಲೆ ಸಕಲೇಶಪುರ ತಾಲೂಕಿನ ಶಿಡಗಳಲೆ ಗ್ರಾಮದಲ್ಲಿ ಘಟನೆ. ಮಲ್ಲಿಕಾರ್ಜುನ್ ಎಂಬವರ ಮನೆಯ ಮುಂದೆ ಇದ್ದಂಥ ವಿದ್ಯುತ್ ಕಂಬ ಕೆಳಗೆ ಬೀಳ್ತಾ ಇದ್ದಂತೆ ಕಡಿತಗೊಂಡ ವಿದ್ಯುತ್ ಸಂಪರ್ಕ. ಅದೃಷ್ಟವಶಾತ್ ತಪ್ಪಿದ ಭಾರೀ ಅನಾಹುತ. ತಕ್ಷಣ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ ಮಲ್ಲಿಕಾರ್ಜುನ್ ಕುಟುಂಬಸ್ಥರು. ಮನೆ ಮೇಲೆಯೇ ಕಾಡಾನೆಯೊಂದು ವಿದ್ಯುತ್ ಕಂಬವನ್ನ ಉರುಳಿಸಿದ ಘಟನೆ hassan ಜಿಲ್ಲೆ ಸಕಲೇಶಪುರ ತಾಲೂಕಿನ ಶಿಡಗಳಲೆ ಗ್ರಾಮದಲ್ಲಿ ನಡೆದಿದೆ. ಮಲ್ಲಿಕಾರ್ಜುನ್ ಎಂಬವರ ಮನೆಯ ಮುಂದೆಯೇ ವಿದ್ಯುತ್ ಕಂಬ ಇತ್ತು. ಅದನ್ನ ಅವರ ಮನೆ ಮೇಲೆ ಉರುಳಿಸಿ ಹಾಕಿದೆ ಕಾಡಾನೆ. ಇನ್ನು ಕಾಡಾನೆ ವಿದ್ಯುತ್ ಕಂಬವನ್ನ ಕೆಳಗೆ ಬೀಳಿಸ್ತಾ ಇದ್ದಂತೆ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಕೂಡಲೇ ಮನೆ ಮಂದಿ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮನೆಯೊಳಗಿದ್ದವರು ಅದೃಷ್ಟವಶಾತ್ ಭಾರೀ ಅನಾಹುತವೊಂದರಿಂದ ತಪ್ಪಿಸಿಕೊಂಡಿದ್ದಾರೆ. ಕಾಡಾನೆ ಪುಂಡಾಟಕ್ಕೆ ಸುತ್ತಮುತ್ತಲಿನ ಜನ ಬೇಸತ್ತು ಹೋಗಿದ್ದಾರೆ. ಇದೀಗ ಮನೆಯೊಳಗಿದ್ರೂ ಕೂಡ ಭಯದಲ್ಲೇ ದಿನ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಅರಣ್ಯ ಇಲಾಖೆಯವರು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕಾಡಾನೆಗಳ ಉಪಟಳದಿಂದ ನಮಗೆ ಯಾವಾಗ ಮುಕ್ತಿ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದಿನವಿಡೀ ನಾವು ಭಯದಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಇದೆ. ಇದೀಗ ಮನೆ ಮೇಲೆಯೇ ವಿದ್ಯುತ್ ಕಂಬವನ್ನ ಉರುಳಿಸಿ ಹಾಕಿದೆ ಕಾಡಾನೆ. ಮನೆಯೊಳಗೆ ನಮಗೆ ಸೇಫ್ಟಿ ಇಲ್ಲ, ಹಾಗಾದ್ರೆ ನಾವು ಹೇಗೆ ಬದುಕೋದು ಅಂತ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.